ಶ್ರೀ ಕೋದಂಡರಾಮಸ್ವಾಮಿ ಶ್ರೀಮದ್ ಕಲ್ಯಾಣ ದೇವಾಲಯದ ಬ್ರಹ್ಮ ರಥೋತ್ಸವಕ್ಕೆ ತಹಶೀಲ್ದಾರ್ ಬಿಎನ್ ಸ್ವಾಮಿ ಹಾಗೂ ಗ್ರಾಮದ ಮುಖಂಡರು ಚಾಲನೆ ನೀಡಿದರು. sidlaghatta ತಾಲೂಕಿನ ಬಶೆಟ್ಟಹಳ್ಳಿ ಹೋಬಳಿಯ ತಿಮ್ಮನಾಯಕನಹಳ್ಳಿ ಮತ್ತು ಆನೆಮಡಗು ಗ್ರಾಮಗಳ ಮಧ್ಯೆ ಪಾಪಾಗ್ನಿ ತೀರದಲ್ಲಿ ಅಗ್ರಹಾರವೆಂಬ ಪುಣ್ಯಕ್ಷೇತ್ರದಲ್ಲಿ ನೆಲೆಗೊಂಡಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬ್ರಹ್ಮ ರಥೋತ್ಸವದ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಶ್ರದ್ಧಾ ಭಕ್ತಿಯಿಂದ ಪೂಜೆ ನೆರವೇರಿಸಲಾಯಿತು. ದೇವರಿಗೆ ಪೂಜೆ ನೆರವೇರಿಸಿ ಕೋದಂಡರಾಮಸ್ವಾಮಿ ಬ್ರಹ್ಮರಥ ಎಳೆಯುವ ಮೂಲಕ ದೇವರ ಸೇವೆಯಲ್ಲಿ ಪಾತ್ರರಾದರು. ಸುತ್ತಮುತ್ತಲ ಗ್ರಾಮಗಳಿಂದ ಆಗಮಿಸಿದ್ದ ಭಕ್ತರು ಬ್ರಹ್ಮರಥೋತ್ಸವಕ್ಕೆ ಸಾಕ್ಷಿಯಾದರು. ಶ್ರೀ ಕೋದಂಡರಾಮಸ್ವಾಮಿ ಶ್ರೀಮದ್ ಕಲ್ಯಾಣ ದೇವಾಲಯದ ಬ್ರಹ್ಮರಥೋತ್ಸವದ ಅಂಗವಾಗಿ ದೇವರಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಸಿಂಗರಿಸಿ ವಿಶೇಷ ಪೂಜೆ, ಹೋಮ ಹವನ, ಕಳಶ ಪೂಜೆ, ಗಣಪತಿ ಪೂಜೆ ನಡೆಸಿ ಪೂಜಾ ಕೈಂಕರ್ಯವನ್ನು ವೆಂಕಟೇಶ್ ಮೂರ್ತಿ ಸ್ವಾಮಿಗಳು ಮಹಾಮಂಗಳಾರತಿ ನೆರವೇರಿಸಿ ತೀರ್ಥ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ತಿಮ್ಮನಾಯಕನಹಳ್ಳಿ ಹಾಗೂ ಆನೆಮಡಗು ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಸುತ್ತಮುತ್ತಲಿನ ಗ್ರಾಮಗಳಿಂದ ಕೋಸಂಬರಿ, ಪಾನಕ ಗಾಡಿಗಳು ಜಾತ್ರೆಗೆ ಆಗಮಿಸಿದ್ದವು. ಬಿಸಿಲ ಅಬ್ಬರದಿಂದ ಭಕ್ತಾದಿಗಳು ಪಾನಕ ಗಾಡಿಗಳತ್ತ ಮುಗಿಬಿದ್ದು ಪಾನಕ, ಮಜ್ಜಿಗೆ, ಕೋಸಂಬರಿಯನ್ನು ಸವಿದು ದಣಿವನ್ನು ತೀರಿಸಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ನಗದರ್, ಗ್ರಾಮ ಸಹಾಯಕ ಶಿವಕುಮಾರ್, ದೇವಾಲಯದ ಮುಖಂಡರಾದ ಎಎನ್ ಸೊಣ್ಣಪ್ಪರೆಡ್ಡಿ, ದೊಡ್ಡ Devaraj, A M Venkatareddy, Naveen Reddy, K Narayanaswamy, T Ramalingareddy, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೃಷ್ಣಪ್ಪ, ಅಶ್ವಥ್ ನಾರಾಯಣಪ್ಪ, ಕೆಆರ್ ಮುನಿರಾಜು, ಚಲಪತಿ ನವೀನ್ ಕುಮಾರ್, ಬಿಎಂಟಿಸಿ ಇಲಾಖೆ ಬಿ ಶಿವಕುಮಾರ್, ಎವಿ ದೇವರಾಜ್, ಅರ್ಚಕ ವೆಂಕಟೇಶಮೂರ್ತಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಆನೆಮಡುಗು ಮತ್ತು ತಿಮ್ಮನಾಯಕನಹಳ್ಳಿ ಮಧ್ಯದಲ್ಲಿರುವಂತಹ ಕೋದಂಡರಾಮ ದೇವಸ್ಥಾನ ಹಾಗೂ ಆಂಜನೇಯ ದೇವಸ್ಥಾನದ ಒಂದು ಸನ್ನಿಧಿಯಲ್ಲಿ ಇಂದು ಕೋದಂಡರಾಮದ ಒಂದು ಬ್ರಹ್ಮರಥೋತ್ಸವ ಜರುಗಿದೆ. ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಎಲ್ಲ ಗ್ರಾಮಸ್ಥರಿಗೆ, ತಾಲೂಕಿಗೆ ಕೋದಂಡರಾಮ ಒಳ್ಳೇದು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗಿ ರೈತರಿಗೆಲ್ಲ ಒಂದು ಒಳ್ಳೆಯ ಆರ್ಥಿಕ ಸ್ಥಿತಿ ಬರಲಿ, ಕುಡಿಯೋ ನೀರಿನ ಸಮಸ್ಯೆ ಎಲ್ಲೂ ಇಲ್ಲದೇ ಇರೋ ರೀತಿ ಕುಡಿಯೋ ನೀರಿಗೂ ಒಳ್ಳೆ ಒಂದು ದೇವರ ಆಶೀರ್ವಾದ ಸಿಗಲಿ ಅಂತ ಎಲ್ಲರ ಪರವಾಗಿ ಆಶಿಸ್ತೀನಿ.
ಸರ್, ಇದು ಮುಜರಾಯಿ ಇಲಾಖೆಗೆ ಸೇರಿದ್ದು ಅಂತಾರೆ. ಸೊ ಇದು ಒಂದು ಸ್ವಲ್ಪ ಮೂಲೆ ಗುಂಪಾಗಿದೆ ಅಂತ ಅನಿಸ್ತಿದೆಯಲ್ಲ ಸರ್?
ಇಲ್ಲ, ಗ್ರೂಪ್ ಸಿ ಟೆಂಪಲ್ಲು ಈಗ ಎಲ್ಲ ಭಕ್ತಾದಿಗಳು ಸೇರಿ ಅಭಿವೃದ್ಧಿ ಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲೂ ಅಭಿವೃದ್ಧಿ ಪಡಿಸೋಣ. ಈಗ ಅಳತೆ ಮಾಡಿಸಿ ಇದ್ರದ್ದು ಏನು ಕಾಂಪೌಂಡ್ ಹಾಕ್ಸಿ ಏನು ಸ್ವತ್ತನ್ನು ಕಾಪಾಡಬೇಕು, ಆ ಕಾರ್ಯ ಮಾಡ್ತೀನಿ. ಈಗಲೇ ಚರ್ಚೆ ಮಾಡ್ತೀನಿ.
ఏయ్, వద్దు.
మరి అది పనితనం వద్దు. మరి ఇప్పుడు ఏమి చేయాలంటావా?
అవును.
మరి పరస దగ్గర వచ్చి బొరుగులు అమ్మకపోతే ఎట్లా బాధపడతారు.
అవును.
మరి కోతి ఏమి చేయాలంటే మిచ్చరు, బొరుగులు, కారం బొరుగులు మరి అన్ని అమ్మాలి.
ఆ, అమ్ముకొని వస్తుంది.
అమ్ముకొని వచ్చేస్తుందా?
ఆ, వస్తుంది. ఏంటి దాస పని దాస? అరే
మరి అది పనితనం వద్దు అయ్యగారు.
ఆ, వద్దు.
మరి ఇప్పుడు ఏమి
ఆ.
మరి ఇప్పుడు ఏమి చేయాలంటావా?
ఏయ్.
బరగబాయ్.
ఏయ్.
మరి ఇప్పుడు అందరూ.